Pakistan ಉಗ್ರರ ನಂಟು ಹೊಂದಿರುವುದು ಇಂದು ನಿನ್ನೆಯದಲ್ಲ, ಇದಕ್ಕೆ ದಶಕಗಳ ಇತಿಹಾಸ ಇದೆ. ಭಯೋತ್ಪಾದಕರ ಕೈಗೆ ಸಿಲುಕಿ ನಲುಗುತ್ತಿರುವ ಪಾಕಿಸ್ತಾನ ಬರ್ಬಾದಾಗಿದೆ. ಆದರೆ ಪಾಕಿಸ್ತಾನದ ನಾಯಕರು ಮಾತ್ರ ಉಗ್ರ ಕೃತ್ಯಗಳಿಂದ ಅನುಭವಿಸುತ್ತಿರುವ ನೋವು, ಕಷ್ಟ, ಸಂಕಷ್ಟ ಮರೆತಿಲ್ಲ. ಹೌದು, ಪಾಕಿಸ್ತಾನದ ಮಾಜಿ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ಅವರು ಪಾಕಿಸ್ತಾನವು ಉಗ್ರಗಾಮಿಗಳೊಂದಿಗೆ ಹೊಂದಿದ್ದ ಸಂಬಂಧ ಒಪ್ಪಿಕೊಂಡಿದ್ದಾರೆ. ಈ ಮೂಲಕ ಪಾಪಿ ಪಾಕಿಸ್ತಾನ ಭಯೋತ್ಪಾದಕರ ಜೊತೆ ನಿಕಟ ಸಂಪರ್ಕ ಹೊಂದಿರುವುದು ಮತ್ತೊಮ್ಮೆ ಸ್ಪಷ್ಟವಾಗಿದೆ. ದೇಶವು ಕಠಿಣ ಇತಿಹಾಸವನ್ನು ಹೊಂದಿದ್ರೂ ನಂತರ ಸುಧಾರಣೆಗಳಿಗೆ ಪ್ರಯತ್ನಿಸುತ್ತಿದೆ. ಪಾಕಿಸ್ತಾನಕ್ಕೆ ಒಂದು ಭೂತಕಾಲವಿತ್ತು ಎಂಬುದು ರಹಸ್ಯವಲ್ಲ. ಇದರಿಂದ ಅನುಭವಿಸಿರುವುದು ಅಷ್ಟಿಷ್ಟಲ್ಲ. ರಕ್ಷಣಾ ಸಚಿವರು ಹೇಳಿದಂತೆ ಪಾಕಿಸ್ತಾನಕ್ಕೆ ಉಗ್ರರ ನಂಟು ಸಮಸ್ಯೆ ತಂದೊಡ್ಡಿದೆ. ನಾವು ಉಗ್ರವಾದದ ಅಲೆ ಎದುರಿಸಿದ್ದೇವೆ. ಇದರಿಂದ ಆದ ಸಮಸ್ಯೆ ಎದುರಿಸುತ್ತಲೇ ಇದ್ದೇವೆ. ಸಾಕಷ್ಟು ಪಾಠಗಳನ್ನು ಸಹ ಕಲ್ತಿದ್ದೇವೆ. ಈ ಸಮಸ್ಯೆಯನ್ನು ಪರಿಹರಿಸಲು ನಾವು ಆಂತರಿಕ ಸುಧಾರಣೆಗಳ ಮೂಲಕ ಪ್ರಯತ್ನಿಸಿದರೂ ಸಾಧ್ಯವಾಗಿಲ್ಲ ಎಂದು ಹೇಳಿದ್ದಾರೆ. ಪಾಕಿಸ್ತಾನ ದೇಶವು ಇನ್ನು ಮುಂದೆ ಅಂತಹ ಅಂಶಗಳನ್ನು ಬೆಂಬಲಿಸುವುದಿಲ್ಲ ಎಂದು ಹೇಳಿದ ಭುಟ್ಟೋ, ಪಾಕಿಸ್ತಾನದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಅದು ಇತಿಹಾಸ ಮತ್ತು ನಾವು ಇಂದು ಅದರಲ್ಲಿ ಭಾಗವಹಿಸುತ್ತಿಲ್ಲ. ಇದು ನಮ್ಮ ಇತಿಹಾಸದ ದುರದೃಷ್ಟಕರ ಭಾಗವಾಗಿದೆ ಎಂಬುದು ನಿಜ ಎಂದು ಹೇಳಿದರು. ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು ಸ್ಕೈ ನ್ಯೂಸ್ನ ಯಾಲ್ದಾ ಹಕೀಂ ಅವರೊಂದಿಗೆ ಮಾತನಾಡುತ್ತಿರುವ ವಿಡಿಯೋ ಕ್ಲಿಪ್ ವೈರಲ್ ಆಗಿತ್ತು. ಅದರಲ್ಲಿ ಹಕೀಂ ಪಾಕಿಸ್ತಾನದ ಉಗ್ರಗಾಮಿ ಗುಂಪುಗಳ ಇತಿಹಾಸದ ಬಗ್ಗೆ ಒತ್ತಡ ಹೇರುತ್ತಾ, ನೀವು ಒಪ್ಪಿಕೊಳ್ಳುತ್ತೀರಾ ಸರ್, ಪಾಕಿಸ್ತಾನವು ಈ ಭಯೋತ್ಪಾದಕ ಸಂಘಟನೆಗಳನ್ನು ಬೆಂಬಲಿಸುವ, ತರಬೇತಿ ನೀಡುವ ಮತ್ತು ಹಣಕಾಸು ಒದಗಿಸುವ ದೀರ್ಘ ಇತಿಹಾಸವನ್ನು ಹೊಂದಿದೆಯೇ ಎಂದು ಕೇಳಿದ್ದರು. ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುವ ಭಾರತದ ನಿರ್ಧಾರ ಬಗ್ಗೆ ಕೋಪ ವ್ಯಕ್ತಪಡಿಸಿದ ಬಿಲಾವಲ್ ಭುಟ್ಟೋ, ಪಾಕಿಸ್ತಾನ ಸಿಂಧೂ ನಾಗರಿಕತೆಯ ನಿಜವಾದ ರಕ್ಷಕ ಎಂದು ಈ ಹಿಂದೆ ಹೇಳಿದ್ದರು ಮತ್ತು ನಮ್ಮ ನೀರು ಅಥವಾ ಅವರ ರಕ್ತ ಹರಿಯುತ್ತದೆ ಎಂದು ಭಾರತಕ್ಕೆ ಎಚ್ಚರಿಕೆ ಕೂಡ ನೀಡಿದ್ದರು.